ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಇವತ್ತು ನಿಮಗೆ ಪೋಷಣ್ ಮಾ ಅಥವಾ ಪೋಷಣ್ ಮಾಸಾಚರಣೆ ಮಾಡಿ ಅದನ್ನು ಡಾಟಾ ಎಂಟ್ರಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಫಸ್ಟು ನಿಮಗೆ ಗೂಗಲಿಗೆ ಹೋಗಬೇಕು. ಗೂಗಲ್ ಹೋಗಿ ಅಲ್ಲಿ ಪೋಷಣ್ ಜನ್ ಆಂದೋಲನ್ ಅಂತ ಆಂದೋಲನ್ 2024 ಅಂತ ಹೇಳಿ ಟೈಪ್ ಮಾಡಬೇಕು. ಟೈಪ್ ಮಾಡಿದ ನಂತರ ಅಲ್ಲಿ ಪೋಷಣ್ ಅಭಿಯಾನ, ಅದರ ನೆಕ್ಸ್ಟು ಡಾಟಾ ಎಂಟ್ರಿ ಅಂತ ತೋರಿಸುತ್ತೆ. ಆ ಡಾಟಾ ಎಂಟ್ರಿ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಚಿತ್ರಣ ಬರುತ್ತೆ. ಡಾಟಾ ಎಂಟ್ರಿ ಲಾಗಿನ್ ಅಂತ ಹೇಳಿ ಬರುತ್ತೆ. ಕೆಳಗಡೆ ಅಲ್ಲಿ ಯೂಸರ್ ನೇಮು ಮತ್ತು ಪಾಸ್ವರ್ಡ್ ಅಂತ ಹೇಳಿ ಕೊಟ್ಟಿರುತ್ತೆ. ಯೂಸರ್ ನೇಮ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ, ಈಗ ಆಲ್ರೆಡಿ ನಾವು ಹಿಂದೆ ಮಾಡಿದ್ವಿ, ಅದೇ ಪಿನ್ನು ಮತ್ತು ಪಾಸ್ವರ್ಡು ಬರುತ್ತೆ. ಅದ್ರ ಮೇಲೆ ನಾವು ಸಬ್ಮಿಟ್ ಅಂತ ಕೊಟ್ಟಿದ್ದು ಈ ಥರ ಬರುತ್ತೆ. ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ ಫಾರಮ್ ಅಂತ ಬರುತ್ತೆ. ಅದನ್ನು ನಾವು ಫಿಲಪ್ ಮಾಡಬೇಕು. ಪೋಷಣ್ ಮಾ ಗ್ರೂಪು ಥೀಮ್ ಏನು ಅಂತ ಸೆಲೆಕ್ಟ್ ಮಾಡಬೇಕಾಗತ್ತೆ. ಇಲ್ಲಿ ಥೀಮ್ ಒಂದಿಷ್ಟು ಲಿಸ್ಟ್ ಕೊಟ್ಟಿರ್ತಾರೆ. ಫಸ್ಟು ನಾವು ಎನ್ವಿರಾನ್ಮೆಂಟಲ್ ಪ್ರೊಟೆಕ್ಷನ್ ಅಂತ ಹೇಳಿ ನಾವು ಮಾಡಬೇಕು. ಇಲ್ಲಿ ತಪ್ಪಾಗಿ ಟೈಪ್ ಮಾಡಿದ್ದೀನಿ, ಮತ್ತು ಬೇರೆ ತೋರಿಸ್ತೀನಿ. ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಅಂತ ಹೇಳಿ ನಾವು ತೋರಿಸಿ ಇದನ್ನು ನಾವು ಅದ್ರ ಮೇಲೆ ಕ್ಲಿಕ್ ಮಾಡಿ ಅದು ಓಕೆ ಆಗುತ್ತೆ. ಅದರ ನಂತರ ಇಲ್ಲಿ ಬೇರೆ ಬೇರೆ ಕೇಳ್ತಾರೆ, ಲೆವೆಲ್ ಕೇಳ್ತಾರೆ. ಬ್ಲಾಕ್ ಅಂದರೆ ತಾಲೂಕು ಲೆವೆಲ್ಲು, ಅಂದರೆ ನಾವು ಮಾಡ್ತಿರೋದು ಅಂಗನವಾಡಿ ಲೆವೆಲಲ್ಲಿ AWC. ಆಮೇಲೆ ಸೆಲೆಕ್ಟ್ ಅಂಗನವಾಡಿ ಅಂತ ಹೇಳಿ ಕೊಡ್ತಾರೆ. ಇಲ್ಲಿ ಒಂದಿಷ್ಟು ಉದ್ದ ಇರುತ್ತೆ. ನಿಮ್ಮ ನಿಮ್ಮ ಅಂಗನವಾಡಿಗಳನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರದಲ್ಲಿ ಅದು ನೆಕ್ಸ್ಟು ಯಾವ ಡೇಟಿಂದ ಯಾವ ಆ್ಯಕ್ಟಿವಿಟಿ ಮಾಡ್ತಿದ್ದೀರಾ, ಏಕ್ ಪೇಡ್ ಕೆ ನಾಮ್ ಅಂತ ಹೇಳಿಬಿಟ್ಟು ಒಂದು ತಾಯಿ ಹೆಸರಲ್ಲಿ ಒಂದು ಗಿಡ ನೆಡಿ ಅಂತ ಹೇಳ್ಕೊಟ್ಟಿರ್ತಾರೆ. ಅದನ್ನು ನಾವು ಅದರ ಆ್ಯಕ್ಟಿವಿಟಿನ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ಮೇಲೆ ಡೇಟ್ ಕೊಟ್ಟಿರ್ತಾರೆ. ಡೇಟನ್ನು ಸೆಟ್ ಮಾಡಬೇಕಾಗತ್ತೆ. ಸ್ಟಾರ್ಟ್ ಡೇಟು ಮತ್ತು ಲಾಸ್ಟ್ ಡೇಟ್ ಅಂತ ಕೊಟ್ಟಿರ್ತಾರೆ. ಸೊ ಫಸ್ಟು ಮತ್ತು ಸೆಕೆಂಡ್ ಲಾಸ್ಟ್ ಡೇಟನ್ನು ಸೆಟ್ ಮಾಡಬೇಕು. ಅವೆರಡೇ, ಅದು ಮುಂದೆ ಎಲ್ಲ ಫುಲ್ ಬರ್ರಾಗಿ ಬರುತ್ತೆ. ಅದು ಮುಂದೆ ಅದನ್ನು ನಾವು ಸೆಟ್ ಮಾಡಿ ಡೇಟ್ ನಾವು ಓಕೆ ಕೊಟ್ಟು ಆಮೇಲೆ ಸೆಟ್ ಅಂತ ಹೇಳಿ ನಾವು ಕ್ಲಿಕ್ ಮಾಡಬೇಕಾಗತ್ತೆ. ಫ್ರಮ್ ಡೇಟು ಟು ಡೇಟು. ಆಮೇಲೆ ಇಲ್ಲಿ ಪಾರ್ಟಿಸಿಪೇಷನ್ ಡೀಟೇಲ್ಸ್ ಅಂತ ಕೊಟ್ಟು ಕ್ಯಾಟಗರಿ ಮೇಲು ಫಿಮೇಲ್ ಅಂತ ಹೇಳಿ. ಸೊ ಅಡಲ್ಟ್ ಎಷ್ಟು ಜನ ಬಂದಿರ್ತಾರೆ, ಫಿಮೇಲ್ ಎಷ್ಟು ಜನ ಬಂದಿರ್ತಾರೆ, ಚಿಲ್ಡ್ರನ್ ಎಷ್ಟು, ಅಡೋಲಸೆಂಟ್ ಗರ್ಲ್ಸ್ ಎಷ್ಟು ಅಂತ ಹೇಳಿ ಬಂದಿರ್ತಾರೆ. ಸೊ ನಾನು ಇಲ್ಲಿ ಅಡಲ್ಟನ್ನು ಟೋಟಲಾಗಿ ನಾನು 12 ಅಂತ ಕೊಟ್ಟಿದ್ದೀನಿ, ಬಟ್ ಅದನ್ನು ಡಿವೈಡ್ ಮಾಡಬೇಕು ಅಲ್ಲಿ. ಸೊ ನಾನು ಮತ್ತೆ ಅದನ್ನು ಡಿವೈಡ್ ಮಾಡ್ತೀನಿ. ಅಡಲ್ಟು 6, ಫೀಮೇಲು 6, ಚಿಲ್ಡ್ರನ್ನು 3, 5, ಈ ಥರ ಹೀಗೆ ನಮಗೆ ಎಷ್ಟೆಷ್ಟು ಬಂದಿದ್ದಾರೋ ಗಂಡು ಹೆಣ್ಣು ಆ ಥರ ಮಾಡಿಬಿಟ್ಟು ಡಿವೈಡ್ ಮಾಡಿ ಅದನ್ನು ಹಾಕಬೇಕಾಗತ್ತೆ. ಅದಾದ ಮೇಲೆ ನಾವು ಏನು ಫೋಟೋಸನ್ನು ನಾವು ಕ್ಲಿಕ್ ಮಾಡಿರ್ತೀವಿ, ಅವತ್ತಿನ ದಿವಸ ಗಿಡ ನೆಡೋ ಕ್ಲಿಕ್ ಏನು ಮಾಡಿರ್ತೀವಲ್ವ, ಆ ಫೋಟೋಸನ್ನು ನಾವು ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡಿಬಿಟ್ಟು ಅದನ್ನು ನಾವು ಸಬ್ಮಿಟ್ ಕೊಡಬೇಕಾಗತ್ತೆ. ಸೊ ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಒಂದು ಬರಿಬೇಕು, ನಿಮಗೆ ತೋರಿಸ್ತೀನಿ. ಇದೇನು ಸೆಲೆಕ್ಷನ್ ಮಾಡ್ತಾಯಿದ್ದೀನಿ ಚಿಲ್ಡ್ರನ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಡಿಸ್ಕ್ರಿಪ್ಷನಲ್ಲಿ ಬರಿಬೇಕು, ನಾವು ಗಿಡ ನೆಟ್ಟಿದ್ದೀವಾ ಅಥವಾ ನ್ಯೂಟ್ರಿಷನ್ ಕೊಟ್ಟಿದ್ದೀವಾ, ಏನು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಆ ಡಿಸ್ಕ್ರಿಪ್ಷನಲ್ಲಿ ಬರೆದು ಫೋಟೋನ ಅಪ್ಲೋಡ್ ಮಾಡಬೇಕು. ಲಾಸ್ಟಲ್ಲಿ ಸಬ್ಮಿಟ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇದಿಷ್ಟೂ ಪ್ರತಿದಿನವೂ ಪ್ರತಿಯೊಂದು ಅಂಗನವಾಡಿಯಲ್ಲೂ ಇದೇ ಥರ ಮಾಡಿಬಿಟ್ಟು ನಾವು ಸಬ್ಮಿಟ್ ಕೊಡಬೇಕಾಗತ್ತೆ. ಇದು ಈ ರೀತಿಯಾಗಿ ಪೋಷಣ್ ಮಾಸಾಚರಣೆ ಅಂತ ಹೇಳ್ಬಿಟ್ಟು, ಪೋಷಣ್ ಮಾ ಅಂತ ಹೇಳ್ಬಿಟ್ಟು ಆಚರಣೆ ಮಾಡಬೇಕಾಗತ್ತೆ. ಸಶಕ್ತ ನಾರಿ ಹಾಗೆ ಸುಪೋಷಿತ ಕಿಶೋರಿ ಅಂತ ಹೇಳಿಬಿಟ್ಟು ಒಂದು ಘೋಷ ವಾಕ್ಯದಡಿಯಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡಬೇಕಾಗತ್ತೆ. ಇಲ್ಲಿ ನಾನು ಫೋಟೋನ ಸೆಲೆಕ್ಟ್ ಮಾಡಿದ್ದೀನಿ. ಸೆಲೆಕ್ಟ್ ಮಾಡಿಬಿಟ್ಟು ತದನಂತರದಲ್ಲಿ ಅದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ, ಇದನ್ನು ಹೆಂಗೆ ಹಾಕೋದಂತ. ಬ್ರೌಸ್ ಫೈಲ್ಸಲ್ಲಿಂದ ಅದನ್ನು ಅಪ್ಲೋಡ್ ಮಾಡಿದ್ರೆ ತನ್ನಷ್ಟಾನೆ ಅಪ್ಲೋಡ್ ಆಗುತ್ತೆ, ಅದು ತೋರಿಸೋದಿಲ್ಲ ಅದು. ಓಕೆ, ಅಲ್ಲಿ ಡಿಸ್ಕ್ರಿಪ್ಷನ್ ಬರಿತೀನಿ. ಡಿಸ್ಕ್ರಿಪ್ಷನ್ ಬರ್ತಾದ ಸಬ್ಮಿಟ್ ಕೊಡ್ತೀನಿ. ಟ್ರೀ Plantation ಅಂತ ಹೇಳ್ಬಿಟ್ಟು ನಾನು ಬರ್ತೀನಿ.
Tree planting.
ಅದರ ನಂತರ ಸಬ್ಮಿಟ್ ಕೊಡ್ತೀನಿ. ಹಾಗೆ ನಿಮಗೆ ಹೇಳಿದ ಹಾಗೆ ಸುಪೋಷಿತ ಕಿಶೋರಿ ಸಶಕ್ತ ನಾರಿ ಇವರನ್ನು ನಾವು ಗಟ್ಟುಮುಟ್ಟಾಗಿ ಮಾಡಬೇಕು, ಅವರು ಆರೋಗ್ಯವಂತರಾಗಿ ಮಾಡಬೇಕು ಅನ್ನೋದು ಉದ್ದೇಶ ಈ ಪೋಷಣ ಅಭಿಯಾನದಲ್ಲಿ, ಜನ ಆಂದೋಲನದಲ್ಲಿ ನಾವು ಇದು ಮಾಡ್ತಾಯಿದ್ವಿ. ಓಕೆ, ಇದಿಷ್ಟು ಆಯಿತು. ನೆಕ್ಸ್ಟು ನಾನು ಬೇರೆ ಮತ್ತೊಂದು ದಿನ 2ನೇ ತಾರೀಕು ಇವತ್ತಿನ ದಿನ ಏನು ನಡೀತಾ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಅದು ನೆಕ್ಸ್ಟು ಸೇಮ್ ಅದೇ ಥರನೇ ಆ್ಯಸ್ ಯೂಶ್ವಲ್ ನಾವೇನು ಮಾಡಬೇಕು, ಗೂಗಲಿಗೆ ಹೋಗಬೇಕು. ಗೂಗಲಿಗೆ ಹೋದ ನಂತರ ಮತ್ತೆ ತಿರುಗಿ ಜನ್ ಆಂದೋಲನ್ 2024 ಅಂತ ಹೊಡಿಬೇಕು. ಡಾಟಾ ಎಂಟ್ರಿ ತೋರಿಸುತ್ತೆ, ಸೇಮ್ ಆ್ಯಕ್ಟಿವಿಟಿ ಪ್ರಾಸೆಸ್ ತೋರಿಸುತ್ತೆ. ಆ್ಯಕ್ಟಿವಿಟಿ ಪ್ರಾಸೆಸ್ ತೋರಿಸಿದಾಗ ಯೂಸರ್ ನೇಮ್ ಬಂತೀಗ ಯೂಸರ್ ನೇಮು ಮತ್ತು ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ ಫಾರಮ್ ಅಂತ ಬರುತ್ತೆ. ಆ್ಯಸ್ ಯೂಶ್ವಲ್ ಎಲ್ಲ ಹೇಗೆ ಹೇಗೆ ಬರಿಬೇಕು ಆಗಬೇಕು. ಸೆಲೆಕ್ಟ್ ಥೀಮಲ್ಲಿ ಮಾತ್ರ ನಾವೇನು ಮಾಡಬೇಕು, ಬೇರೆ ನಾವಿವತ್ತು ನ್ಯೂಟ್ರಿಷನ್ ಮಾಡಿರೋದ್ರಿಂದ ಇವತ್ತು ಬೇರೆ ಏನೂ ಇಲ್ಲ, ಅದ್ರ ಜೊತೆಗೆ ನಾವು ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಅಂತ ಕೊಡಬೇಕಾಗತ್ತೆ. ಇಲ್ಲಾಂದರೆ ಏರಿಯಾಸ್ ಇನ್ಫ್ಲೂಯೆನ್ಸಿಂಗ್ ಇನ್ ನ್ಯೂಟ್ರಿಷನ್ ಅಂತ ಕೊಡಬೇಕಾಗತ್ತೆ. ನಾನು ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಅಂತ ಕೊಟ್ಟಿದ್ದೀನಿ. ಯಾಕೆ ಅಂತಂದರೆ ನಾವು ಸೊಪ್ಪು ತರಕಾರಿ ಇದನ್ನು ಮಾಡಿ ನ್ಯೂಟ್ರಿಷನ್ ಕೊಟ್ಟಿದ್ರೆ ಅದ್ರ ಜೊತೆಗೆ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನು ಮಾಡ್ತೀವಿ ಅಂತ ತೋರಿಸ್ಲಿಕ್ಕೋಸ್ಕರ ಮಾಡಿ ಕೊಟ್ಟಿದ್ದೀನಿ. ಸೊ ಹಾಗೆ ನಾವೇನು ಮಾಡಬೇಕು, ಮತ್ತು ನಾವು ನಮ್ಮ ಸೆಂಟರ್ಗಳನ್ನು ಲಿಸ್ಟ್ ಕೊಟ್ಟಿರ್ತಾರೆ. ನಾವು ಯಾವ ಸೆಂಟ್ರಿಗೆ ಸಂಬಂಧಪಟ್ಟಿರ್ತೀವೋ ಆ ಸೆಂಟರ್ನ ನಾವು ಹೆಸರು ಹಾಕಿಬಿಟ್ಟು ಅದರ ನಂತರ ಅದರ ಮೇಲೆ ಸೈಡಲ್ಲಿ ಕ್ಲಿಕ್ ಮಾಡಿಬಿಟ್ಟು ಅದರ ನಂತರ ಓಕೆ ಪ್ರೆಸ್ ಮಾಡಿದರೂ ಸಾಕು, ಆಟೋಮೆಟಿಕ್ಕಾಗಿ ಬರುತ್ತೆ ನಮ್ಮ ಇದನ್ನು. ಸೇಮ್ ಮತ್ತೆ ಲೆವೆಲ್ ಕೇಳಿದ್ದಾರೆ, ಅಂಗನವಾಡಿನೋ ಅಥವಾ ಯಾವ ಲೆವೆಲ್ ಕೇಳಿದ್ದಾರೆ, ಆ್ಯಕ್ಟಿವಿಟಿ ಕೇಳಿದ್ದಾರೆ. ಸೊ ಇಲ್ಲಿ ಯಾವುದೂ ನಾವು ಇದು ಮಾಡ್ತಾಯಿಲ್ಲ. ಸೊ ನಾನು ಅದರ್ಸ್ ಮೇಲೆ ಕ್ಲಿಕ್ ಕೊಡ್ತಾಯಿದ್ದೀನಿ ನಾನು, ಏಕೆಂದರೆ ನಾವು ಇವತ್ತು ಮಾಡ್ತಿರ್ತಕ್ಕಂಥದ್ದು ನ್ಯೂಟ್ರಿಷನ್ ಅಂದರೆ ಪೌಷ್ಟಿಕ ಆಹಾರಗಳ ಬಗ್ಗೆ ನಾವು ತೋರಿಸ್ತೇವೆ. ಡೇಟ್ ಸೆಟ್ ಕೊಡ್ತಿದ್ದಾರೆ. ಇವತ್ತು ನಾನು ಮಾಡ್ತಾ ಇರೋಂಥ ಫ್ರಮ್ ಡೇಟು ಟು ಡೇಟ್ ಮಾತ್ರ ಕೊಟ್ಟಿದ್ದೀನಿ. ಸೇಮ್ ಡೇಟು ಸೇಮ್ ಅದೇ ಥರ ಮತ್ತೆ ಕೇಳಿದ್ದಾರೆ, ಎಷ್ಟು ಜನ ಪಾರ್ಟಿಸಿಪೇಷನ್ ಮಾಡಿದ್ದಾರೆ, ಮೇಲ್ ಅಥವಾ ಫೀಮೇಲು, ಅಲ್ಲಿ ಟೋಟಲ್ ಹಾಕಬೇಕು. ಎಷ್ಟೆಷ್ಟು ಜನ ಬಂದಾರೆ ನಮ್ಮಲ್ಲಿ ಅಂತ ಹೇಳಿಬಿಟ್ಟು, ಅಡೋಲಸೆಂಟ್ ಗರ್ಲ್ಸ್ ಎಷ್ಟು ಜನ ಇದ್ದಾರೆ, ಫೀಮೇಲ್ ಎಷ್ಟು ಜನ ಇದ್ದಾರೆ, ಅದು ಟೋಟಲ್ ಆಗುತ್ತೆ ಇದೇ ಥರ. ನೆಕ್ಸ್ಟು ನಾವೇನು ಮಾಡ್ತೀವಿ, ಮತ್ತೆ ಬ್ರೌಸಿಗೆ ಹೋಗ್ತೀವಿ, ಫೋಟೋಸ್ನ ಅಪ್ಲೋಡ್ ಮಾಡ್ತೀವಿ, ಓಕೆ ಕೊಡ್ತೀವಿ. ಅದು ನೆಕ್ಸ್ಟ್ ಬರ್ತಕ್ಕಂಥದ್ದು ನಾವೇನು ಮಾಡ್ತೀವಿ, ಡಿಸ್ಕ್ರಿಪ್ಷನ್ನಲ್ಲಿ ಹೋಗ್ತೀವಿ. ಇವತ್ತು ಏನು ನಾವು ಡಿಸ್ಕ್ರಿಪ್ಷನಲ್ಲಿ ಮಾಡಿದ್ದೀವೋ ಆ ಡಿಸ್ಕ್ರಿಪ್ಷನಲ್ಲಿ ನಾವು ಎಂಟ್ರಿ ಮಾಡಬೇಕಾಗತ್ತೆ. ಅದನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಕೊಡಬೇಕು. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದು ಸ್ವಲ್ಪ ಲೇಟ್ ಆಗುತ್ತೆ ನಾನು ಅಪ್ಲೋಡ್ ಮಾಡೋದು, ನಾನು ಟೈಮ್ ಹಿಡಿಯುತ್ತೆ, ನನಗೂ ಸುಮಾರು ಕೆಲಸ ಇರೋದ್ರಿಂದ. ಸೊ ಆದರೆ ಆ್ಯಪ್ಟಾಗಿರೋಕ್ಕಂಥ ಇನ್ಫಾರ್ಮೇಷನನ್ನು ನಾನು ಕೊಟ್ಟಿರ್ತೀನಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರು ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವಿಷಯಗಳನ್ನು ನಿಮ್ಮ ಮುಂದೆ ತಂದಿಡ್ತೀನಿ ನಾನು. ನೋಡ್ತಾ ಇದ್ದೀರಲ್ಲ, ನ್ಯೂಟ್ರಿಷನ್ ಮತ್ತು ಜಾಥಾ. ಇವತ್ತು ಜಾಥಾ ಇರೋದ್ರಿಂದ ಅದು ನಮ್ಮ ಕೇಂದ್ರಗಳಲ್ಲಿ ಇಂತಿಷ್ಟು ಅಂತ ಒಂದು ಲಿಸ್ಟೇ ಕೊಟ್ಟಿರ್ತಾರೆ, ಏನೇನು ಮಾಡಬೇಕು 31ರವರೆಗೂ ನಾವೇನು ಮಾಡಬೇಕು ಅಂತ ಹೇಳಿಬಿಟ್ಟು. ಆ ಲಿಸ್ಟ್ ಪ್ರಕಾರ ದಿನ ದಿನ ಪ್ರತಿದಿನ ಇದೇ ಥರನೇ ಮಾಡ್ತಾ ಹೋಗಿ. Thank you for watching my videos.